ರೈತರ ನಿರಾಸಕ್ತಿ, ಗ್ರಾಹಕರ ಕೊರತೆ ಹಾಗೂ ಇನ್ನಿತರ ಕಾರಣಗಳಿಂದ ಕಾಂಗ್ರೆಸ್ ಸರ್ಕಾರ ಆರಂಭಿಸಿದ್ದ ಭಾನುವಾರ ಮಾರುಕಟ್ಟೆಗೆ ಈಗ ಗ್ರಹಣ ಹಿಡಿದಿದೆ. ಕಳೆದ 2015ರಲ್ಲಿ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಎಪಿಎಂಸಿ ಮಾರುಕಟ್ಟೆಯ ಪ್ರಾಂಗಣದಲ್ಲಿ ಸುಮಾರು 1 ಕೋಟಿ ರೂಪಾಯಿ ವೆಚ್ಚ ಮಾಡಿ ಭಾನುವಾರ ಮಾರುಕಟ್ಟೆ ನಿರ್ಮಾಣ ಮಾಡಿತ್ತು. ಎಪಿಎಂಸಿಯ ನಿರ್ಲಕ್ಷ್ಯದಿಂದ ಇದು ಹಳ್ಳ ಹಿಡಿದಿದೆ ಎನ್ನುವ ಆರೋಪ ರೈತರಿಂದ ಕೇಳಿ ಬರ್ತಾ ಇದೆ.
ಬೆಳಗಾವಿ ಮೇನ್ ಮಾರ್ಕೆಟ್ ಯಾರ್ಡ್ನಲ್ಲಿ ಸಂಡೇ ಮಾರ್ಕೆಟ್ ಅಂದರೆ ಭಾನುವಾರ ಮಾರ್ಕೆಟ್ ಸಂತೆ ಅಂತ ಏನು ಹೇಳಿ ಒಂದು ಕಲ್ಪನೆ ಮಾಡಿಕೊಂಡು 2017ನೇ ಇಸ್ವಿನಲ್ಲಿ ಅದನ್ನು ಆರಂಭ ಮಾಡಿದರು. ಅದು 2019ನೇ ಇಸ್ವಿಯಲ್ಲಿ ಏನು ಮೇನ್ ಮಾರ್ಕೆಟ್ ಯಾರ್ಡಿಗೆ ವೆಜಿಟಬಲ್ ಮಾರ್ಕೆಟ್ ಶಿಫ್ಟ್ ಆಯಿತು. ಆ ಸಂದರ್ಭದಿಂದ ವೆಜಿಟಬಲ್ ಮಾರ್ಕೆಟ್ನಲ್ಲೇ ಸಂಡೇ ಒಂದೇ ದಿನ ಅಲ್ಲ, ಪ್ರತಿದಿನ ರಿಟೈಲ್ ಮಾರ್ಕೆಟ್ ನಡೀತಾ ಇದೆ. ಆದ್ದರಿಂದಾಗಿ ಈ ಮಾರ್ಕೆಟ್ ಯಾವುದೇ ದಿನ ಮುಚ್ಚಿಲ್ಲ, ಪ್ರತಿದಿನ ನೋಡಿಕೊಂಡು ಹೋಗ್ತಾ ಇದೆ. ನಾನು ಗುರುಪ್ರಸಾದ್, ಸೆಕ್ರೆಟರಿ, APMC Belagavi.
ಸಣ್ಣ ರೈತರಿಗೆ ತಾವು ಬೆಳೆದ ತರಕಾರಿಯನ್ನ ಮಾರಾಟ ಮಾಡುವ ಉದ್ದೇಶದಿಂದ ಭಾನುವಾರ ಮಾರುಕಟ್ಟೆ ಸ್ಥಾಪಿಸಲಾಗಿತ್ತು. ಆದರೆ ಈಗ ಅದು ಪ್ರಾರಂಭಗೊಳ್ಳದೆ ಇರೋದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ಸಂಕಲ್ಪ ಶಿಂದೆ, KNN Kannada, Belagavi.